ಜ್ಞಾನಿಯಾಗಿರುವುದು ಮತ್ತು ಜ್ಞಾನಿಯೆಂದು ಇತರರು ನಂಬುವುದು ಒಂದೇ ಅಲ್ಲ. ಕೆಲವೊಮ್ಮೆ ಜನರು ನಿನ್ನನ್ನು ಹಾಸ್ಯ ಮಾಡುವರು, ನಿನ್ನ ಮೇಲೆ ಅನುಮಾನ ವ್ಯಕ್ತಪಡಿಸುವರು ಅಥವಾ ನಿನ್ನ ಕರ್ಮವನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳುವುದೇ ಇಲ್ಲ. ಆದರೆ ನಿಜವಾದ ಜ್ಞಾನವೆಂದರೆ ನೀನು ಏನು ಮಾಡುತ್ತಿದ್ದೀಯೆಂಬುದನ್ನು ನೀನೇ ಅರ್ಥ ಮಾಡಿಕೊಂಡು ಇಡೀ ಲೋಕ ನಿನ್ನನ್ನು ಪ್ರಶ್ನಿಸಿದರೂ ಸಹ ನಿನ್ನ ಶಾಂತತೆಯನ್ನು ಕಳೆದುಕೊಳ್ಳದೇ ಇರುವುದು. ಈಗ ಕೇಳೋಣ ಒಂದು ಕತೆ, ಅದೊಂದು ದೂರದ ರಾಜ್ಯದ ದಾರ್ಶನಿಕ ಪಾಠ. ಒಂದು ದೂರದ ರಾಜ್ಯದಲ್ಲಿ ಬಹುಮುಖ್ಯವಾದ ಜ್ಞಾನಿ ಮಂತ್ರಿ ಒಬ್ಬನು ಇದ್ದ. ಅವನು ರಾಜನ ಪ್ರಮುಖ ಸಲಹೆಗಾರನೂ ಹೌದು. ಯಾವುದೇ ಸಮಸ್ಯೆ ಇದ್ದರೂ ಅವನ ಬಳಿ ಉತ್ತರವಿದ್ದವನು. ರಾಜನು ಅವನ ಮೇಲೆ ತುಂಬಾ ನಂಬಿಕೆಯಿಟ್ಟಿದ್ದ. ಯಾವ ಮಹತ್ವದ ನಿರ್ಣಯಕ್ಕೂ ಮೊದಲು ಅವನ ಸಲಹೆ ಕೇಳುತ್ತಿದ್ದ. ಆದರೆ ಇತರ ರಾಜ್ಯಸಭಾ ಸದಸ್ಯರು ಈ ವಿಚಾರವನ್ನು ಇಷ್ಟಪಡುತ್ತಿರಲಿಲ್ಲ. ಅವರು ಅದನ್ನು ಹೊರಗೆ ತೋರ್ಪಡಿಸಿಕೊಳ್ಳುತ್ತಿರಲಿಲ್ಲ. ಆದರೆ ಅವರು ರಾಜನು ಮಂತ್ರಿಯನ್ನು ಇಷ್ಟಪಡುವುದನ್ನು ನೋಡಿ ಅಸೂಯೆ ಪಡುತ್ತಿದ್ದರು. ಒಂದು ದಿನ ರಾಜನು ಮಂತ್ರಿಯನ್ನು ಕರೆಯುತ್ತಾ ಹೇಳಿದ, ನೀನು ಬಹು ಜ್ಞಾನಿಯಾಗಿರುವೆ. ಆದರೆ ನಿನ್ನ ಮಗನೋ? ಅವನು ಬಹಳ ಮೂರ್ಖನಂತೆ ಕಾಣಿಸುತ್ತಾನೆ. ಅವನಿಗೆ ಯಾವುದೂ ಅರ್ಥವಾಗುತ್ತಿಲ್ಲವೆಂಬಂತಿದೆ. ಮಂತ್ರಿಗೆ ಆಶ್ಚರ್ಯವಾಯಿತು. ಮಹಾಪ್ರಭೋ, ನೀವು ಹೀಗೆ ಯಾಕೆ ಹೇಳುತ್ತೀರಿ? ನನ್ನ ಮಗ ಮೂರ್ಖನೋ ಎಂಬುದನ್ನು ಹೇಗೆ ಹೇಳಬಹುದು? ರಾಜನು ಉತ್ತರಿಸಿದ, ಪ್ರತಿ ಬೆಳಿಗ್ಗೆ ನಾನು ನನ್ನ ಪ್ರಜೆಗಳ ನಡುವೆ ಹಾಯ್ದು ನಡೆದುಕೊಳ್ಳುವಾಗ ನಿನ್ನ ಮಗನನ್ನು ನೋಡುತ್ತೇನೆ. ಪ್ರತಿದಿನವೂ ಅವನಿಗೆ ಒಂದೇ ಪ್ರಶ್ನೆಯನ್ನು ಕೇಳುತ್ತೇನೆ, ಚಿನ್ನ ಮತ್ತು ಬೆಳ್ಳಿ ಇವೆರಡರಲ್ಲಿ ಯಾವುದು ಮೌಲ್ಯವಾದುದು? ಆದರೆ ಪ್ರತಿದಿನವೂ ಅವನು ಉತ್ತರಿಸುತ್ತಾನೆ, ಬೆಳ್ಳಿ. ಇದು ಕೇಳಿದ ರಾಜ್ಯಸಭಾ ಸದಸ್ಯರು ಎಲ್ಲರೂ ಹಾಸ್ಯ ಮಾಡಿಕೊಂಡರು. ಮಂತ್ರಿಯು ತಲೆ ತಗ್ಗಿಸಿ ನಿಸ್ಪಂದವಾಗಿ ನಿಂತ. ಒಂದು ಮಾತು ಮಾತಾಡದೆ ಮನೆಗೆ ಹಿಂತಿರುಗಿದ. ಮನೆಗೆ ತಲುಪಿದ ಮೇಲೆ ಅವನು ಮಗನನ್ನು ಕೇಳಿದ, ನಿಜವಾಗಿ ಹೇಳು, ಚಿನ್ನ ಮತ್ತು ಬೆಳ್ಳಿಯಲ್ಲಿ ಯಾವುದು ಹೆಚ್ಚು ಮೌಲ್ಯವಿದೆ? ಮಗನು ತಕ್ಷಣ ಉತ್ತರಿಸಿದ, ಚಿನ್ನವೇ ಅಪ್ಪ. ಮಂತ್ರಿಗೆ ಗೊಂದಲವಾಯಿತು. ಅಂದಹಾಗೆ ನೀನು ಪ್ರತಿದಿನ ರಾಜನಿಗೆ ಏಕೆ ಬೆಳ್ಳಿ ಎನ್ನುತ್ತೀಯಾ? ಇವತ್ತು ಎಲ್ಲರ ಮುಂದೆ ನಿನ್ನ ಮೇಲೆ ಹಾಸ್ಯ ಮಾಡಿದರು. ಮಗನು ಶಾಂತವಾಗಿ ಉತ್ತರಿಸಿದ, ಅಪ್ಪ, ಪ್ರತಿದಿನ ರಾಜನು ನನ್ನ ಮುಂದೆ ಒಂದು ಚಿನ್ನದ ನಾಣ್ಯ ಮತ್ತು ಒಂದು ಬೆಳ್ಳಿಯ ನಾಣ್ಯವನ್ನು ಇಡುತ್ತಾನೆ. ಮತ್ತೆ ಕೇಳುತ್ತಾನೆ, ಯಾವುದು ಮೌಲ್ಯವಾದ್ದು? ಆಗ ನಾನು ಬೆಳ್ಳಿ ಎನ್ನುತ್ತೇನೆ ಮತ್ತು ಆ ನಾಣ್ಯವನ್ನು ಎತ್ತಿಕೊಳ್ಳುತ್ತೇನೆ. ರಾಜನು ನಗುತ್ತಾ ಹೋಗುತ್ತಾನೆ. ಮಂತ್ರಿಯು ಕೋಪದಿಂದ ಕೇಳಿದ, ಆದ್ರೆ ಏಕೆ? ನೀನು ಏಕೆ ತಪ್ಪು ಉತ್ತರ ಕೊಟ್ಟು ಬೆಳ್ಳಿಯ ನಾಣ್ಯ ಎತ್ತಿಕೊಳ್ಳುತ್ತೀಯಾ? ಇವತ್ತು ಎಲ್ಲರೂ ನಿನ್ನನ್ನು ಮೂರ್ಖನೆಂದರು. ಆಗ ಮಗನು ತನ್ನ ತಂದೆಯ ಕೈ ಹಿಡಿದು ಮೌನವಾಗಿ ತನ್ನ ಕೋಣೆಗೆ ಕರೆದೊಯ್ದ. ಅಲ್ಲಿ ಒಂದು ಸಣ್ಣ ಮರದ ಪೆಟ್ಟಿಗೆಯನ್ನೇ ತೆಗೆದ. ಅದರಲ್ಲಿ ಹಲವು ಬೆಳ್ಳಿಯ ನಾಣ್ಯಗಳು ಇದ್ದವು, ದರ್ಜೆಯಿಂದ ಜೋಡಿಸಲಾಗಿದ್ದ. ಮಂತ್ರಿಗೆ ಆಘಾತವಾಯಿತು.
ಇವೆಲ್ಲ ನಾಣ್ಯಗಳು ನಿನ್ನಲ್ಲಿ ಎಲ್ಲಿಂದ ಬಂದವು? ಮಗನು ನಗುತ್ತಾ ಉತ್ತರಿಸಿದ, ಪ್ರತಿದಿನ ರಾಜನಿಂದ ನಾನು ತೆಗೆದುಕೊಂಡ ಬೆಳ್ಳಿಯ ನಾಣ್ಯಗಳು. ಒಮ್ಮೆ ನಾನು ಚಿನ್ನದ ನಾಣ್ಯವನ್ನು ತೆಗೆದುಕೊಂಡು ಚಿನ್ನವೇ ಮೌಲ್ಯವಿದೆ ಎಂದು ಹೇಳಿದರೆ ರಾಜನು ಅರಿತು ಬಿಡುತ್ತಾನೆ, ನಾನು ನಿಜವಾದ ಉತ್ತರವನ್ನು ತಿಳಿದವನೆಂದು. ಆಗ ಅವರು ಈ ಆಟವನ್ನೇ ನಿಲ್ಲಿಸಿ ಬಿಡುತ್ತಾರೆ. ನಾನು ಎಲ್ಲವನ್ನೂ ಕಳೆದುಕೊಳ್ಳುತ್ತೇನೆ. ಆದರೆ ನಾನು ಪ್ರತಿದಿನ ಬೆಳ್ಳಿಯ ನಾಣ್ಯವನ್ನು ತೆಗೆದುಕೊಂಡರೆ ಅದು ಕಡಿಮೆ ಮೌಲ್ಯದಾಗಿರಬಹುದು, ಆದರೆ ಕಾಲಾಂತರದಲ್ಲಿ ನಾನು ಹೆಚ್ಚು ಸಂಪಾದಿಸುತ್ತೇನೆ. ಅವನ ಕಣ್ಣುಗಳಲ್ಲಿ ಬುದ್ಧಿವಂತಿಕೆಯ ಶಾಂತಿ ಹೊಳೆಯುತ್ತಿತ್ತು. ರಾಜನು ನನ್ನನ್ನು ಮೂರ್ಖನೆಂದು ನಗುತ್ತಾನೆ. ಆದರೆ ನನಗೆ ಗೊತ್ತಿದೆ ನಾನು ಏನು ಮಾಡುತ್ತಿದ್ದೇನೆ ಎಂದು. ನಾನು ಕೇವಲ ನಾಣ್ಯಗಳನ್ನು ಸಂಗ್ರಹಿಸುತ್ತಿಲ್ಲ, ನಾನು ಧೈರ್ಯವನ್ನು ಬೆಳೆಸುತ್ತಿದ್ದೇನೆ, ಮೌನವನ್ನು ಕಾಯುತ್ತಿದ್ದೇನೆ ಹಾಗೂ ದೂರದ ದೃಷ್ಟಿಯಿಂದ ಯೋಚಿಸುತ್ತಿದ್ದೇನೆ. ಎಲ್ಲರಿಗೂ ಇದು ಅರ್ಥವಾಗೋದಿಲ್ಲ. ಮಂತ್ರಿಗೆ ಮಗನ ಮೇಲಿನ ಗೌರವ ಮತ್ತೆ ಹುಟ್ಟಿತು. ಆ ಕ್ಷಣದಲ್ಲಿ ಅವನು ಅರ್ಥ ಮಾಡಿಕೊಂಡ, ನಿಜವಾದ ಬುದ್ಧಿವಂತಿಕೆ ಕೆಲವೊಮ್ಮೆ ಮೂರ್ಖತನದಂತೆ ಕಾಣಬಹುದು. ಆದರೆ ಜ್ಞಾನಿಗಳು ತಮಗೇನು ಬೇಕೋ ಅದು ತಿಳಿದವರಾಗಿರುತ್ತಾರೆ. ಆ ದಿನದಿಂದ ಯಾರಾದರೂ ಮಂತ್ರಿಯ ಮಗನನ್ನು ಮೂರ್ಖನೆಂದರೆ ಮಂತ್ರಿಯು ಕೇವಲ ನಗುತ್ತಾ ಅಲ್ಲಿಂದ ಹೊರಡುತ್ತಿದ್ದರು. ಏಕೆಂದರೆ ನಿಜವಾದ ಜ್ಞಾನವಂತಿಕೆ ಬಹಿರಂಗದ ಹಾರ್ಮೋನಿಯಲ್ಲ, ಅದು ನಿಶಬ್ದ ತಾಳ್ಮೆಯೊಳಗೆ ವಾಸಿಸುತ್ತೆ. ಜೀವನದಲ್ಲಿ ನೀವು ಎರಡು ತರಹದ ಜನರನ್ನು ಕಾಣಬಹುದು. ಒಬ್ಬರು ದೊಡ್ಡ ಮಾತು ಆಡುತ್ತಾರೆ, ಆದರೆ ಯಾವುದೇ ಕಾರ್ಯವಿಲ್ಲದೆ. ಇನ್ನೊಬ್ಬರು ಶಾಂತವಾಗಿ ಮಹತ್ವದ ಕಾರ್ಯಗಳನ್ನು ಮಾಡುವವರು. ಮಂತ್ರಿಯ ಮಗನು ತಾನಾಗಿಯೇ ಉತ್ತಮವಾದ ನಿರ್ಣಯಗಳನ್ನು ತೆಗೆದುಕೊಂಡನು. ತಾನು ಯಾರಿಗೂ ತೋರಿಸಬೇಕೆಂದಿಲ್ಲ, ಯಾರೂ ತಪ್ಪು ಎಂದು ಹೇಳಿದರೂ ಅವನು ತನ್ನ ಮಾರ್ಗವನ್ನು ಬದಲಾಯಿಸಲಿಲ್ಲ. ನೀವು ಮಾಡುತ್ತಿರುವ ಕೆಲಸ ಸತ್ಯವೆಂದರೆ ಇತರರು ಏನೆಂದರೂ ಗಮನಿಸಬೇಡಿ. ಒಂದು ದಿನ ನಿಮ್ಮ ಫಲಿತಾಂಶಗಳು ಅವರ ಮಾತಿಗಿಂತ ಶಕ್ತಿಶಾಲಿಯಾಗಿರುತ್ತವೆ.